ಇತ್ತ ಸುದೀಪ್ ಅವರು ಡ್ರೋನ್ ಪ್ರತಾಪ್ ಅವರ ಮದುವೆಗೆ ಬರ್ತಿದ್ದಾರೆ ಅಂತ ಹೇಳ್ಬೋದು. ಒಂದು ವಿಶೇಷವಾದ ಗಿಫ್ಟನ್ನು ಕೂಡ ಕೊಡ್ತಿದ್ದಾರೆ. ಹಾಗಾದರೆ ಡ್ರೋನ್ ಪ್ರತಾಪ್ ಮದುವೆ ಆಗ್ತಿರೋ ಹುಡುಗಿಯರು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಮರದಲ್ಲೇ ಕ್ಲಿಕ್ ಮಾಡಿ ಸ್ನೇಹಿತರೆ. ಒಂದು ಕಡೆ ಡ್ರೋನ್ ಪ್ರತಾಪ್ ತನ್ನ ಮದುವೆ ಫಿಕ್ಸ್ ಆಗ್ತಿರೋ ವಿಷಯವನ್ನು ಸುದೀಪ್ಗೆ ಹೇಳಿದ್ದಾರೆ. ಹಾಗೆ ಮುಂದೆ ನಿಂತು ನೀವೇ ಓಡಾಡಿ ಮಾಡಬೇಕು ಅನ್ನೋದು ಸಹ ಹೇಳಿದ್ದಾರೆ. ಇದನ್ನು ಕೇಳಿದ ಸುದೀಪ್ ಅವರು ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಖಂಡಿತ ನಾನೇ ಮುಂದೆ ನಿಂತು ಹೋರಾಟವನ್ನು ಮಾಡಿ ಮದುವೆಯನ್ನು ಮಾಡಿಸ್ತೀನಿ, ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ಕೊಡ್ತೀನಿ, ನಿನ್ನ ಜೀವನದಲ್ಲಿ ಒಳ್ಳೆಯದಾಗಲಿ, ಇನ್ನೂ ಒಳ್ಳೆ ಲೈಫ್ ಸಿಗಬೇಕು ನಿನಗೆ ಅಂತಲೂ ಕೂಡ ಹೇಳಿದ್ದಾರೆ. ಹಾಗೆ ಮನೇಲಿ ಹುಡುಗಿಯರ ಫಿಕ್ಸ್ ಆಯ್ತು ಅಂತ ಹೇಳಿದ್ದಕ್ಕೆ ಮನೇಲಿ 2-3 ಹುಡುಗಿಯರು ನೋಡಿದ್ದಾರೆ, ಹಳ್ಳಿ ಹುಡುಗಿನೇ ನೋಡಿದ್ದಾರೆ. ಹಾಗೆ ಹಳ್ಳಿ ಹುಡುಗಿನೇ ಕೂಡ ಮದುವೆ ಆಗ್ತೀನಿ, ನಮ್ಮ ತಂದೆ ತಾಯಿ ಯಾವ ಹುಡುಗಿ ತೋರಿಸ ಅದನ್ನೇ ಆಗ್ತೀನಿ ಅಣ್ಣ, ಹಾಗೆ ನೀವು ಕೂಡ ಒಪ್ಕೋಬೇಕು ಅಣ್ಣ, ನೀವು ಒಪ್ಕೊಂಡ್ರೆ ಮಾತ್ರ ನಮ್ಮ ಮದುವೆ ಆಗೋದು ಅಂತ ಕೂಡ ಈ ಮೂಲಕ ಡ್ರೋನ್ ಪ್ರತಾಪ್ ಹೇಳಿದ್ದಾರೆ. ಹೌದು, ಇನ್ನು ಡ್ರೋನ್ ಪ್ರತಾಪ್ ಅವರ ಮದುವೆಗೆ ವಿಶೇಷವಾಗಿ ಅತಿಥಿಯಾಗಿ ಹಾಗೂ ಅಣ್ಣನ ಸ್ಥಾನದಲ್ಲಿ ಸುದೀಪ್ ಅವರು ಬಂದು ನಿಂತು ಮಾಡಲಿದ್ದಾರೆ. ಯಾರಿಗೆ ಸಿಗುತ್ತೆ ಹೇಳಿ? ಒಬ್ಬ ಸಾಮಾನ್ಯ ಹುಡುಗನ ಜೀವನದಲ್ಲಿ ಒಂದು ದೊಡ್ಡ ಸ್ಟಾರ್ ನಟ ಬಂದು ಮುಂದೆ ನಿಂತು ಮದುವೆ ಮಾಡ್ತಾರೆ ಅಂದರೆ ಅದೇನು ತಮಾಷೆ ಮಾತಾಗುತ್ತಾ ಹೇಳಿ? ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಗೊಳ್ಳೋಕ್ಕೆ.